ಮನುಷ್ಯ ಎಷ್ಟು ಬುದ್ಧಿವಂತ ಆಗಿದ್ದಾನೆ ಅಂತಂದ್ರೆ ಅವ ಎಷ್ಟು ಹೃದಯವಂತ ಆಗಬೇಕಾಗಿತ್ತಲ್ಲ ಅಷ್ಟು ಹೃದಯವಂತ ಆಗಿಲ್ಲ, ಆದ್ರೆ ಬಹಳ ಬುದ್ಧಿವಂತ ಆಗ್ಯಾನ. ಈಗ ಇವೆಲ್ಲ ಹುಡುಗರದವಲ್ಲ ರಗಡ್ ಬುದ್ಧಿವಂತರದಾವ. ಸಾಕಷ್ಟು ಜನ ಬುದ್ಧಿವಂತರು ಈ ಭೂಮಿ ಮೇಲೆ ಸಿಗ್ತಾ ಇದ್ದಾರೆ. ಆದ್ರೆ ಇವತ್ತಿನ ಅವಶ್ಯಕತೆ ಇರೋದು ಏನು ಅಂತಂದ್ರೆ ಹೃದಯವಂತರ ಅವಶ್ಯಕತೆ ಈ ಭೂಮಿಗೆ ಸಾಕಷ್ಟಿದೆ. ಈ ಭಾರತ ದೇಶದೊಳಗೆ ಯಾರಿಗೆ ಬೆಲೆ ಹೆಚ್ಚೈತಿ ಅಂತಂದ್ರ ಹೃದಯವಂತರಿಗೆ ಬಹಳಷ್ಟು ಬೆಲೆ ಐತೆ ಹೊರತಾಗಿ ಕೇವಲ ಬುದ್ಧಿವಂತರಿಗೆ ಬೆಲೆ ಅಂತಕ್ಕಂತಹದ್ದು ಇಲ್ಲ. ನಿಮಗೊಂದು ಉದಾಹರಣೆ ಹೇಳಿದ್ರೆ ತಿಳಿದು ಬಿಡ್ತೈತಿ ಇದಕ್ಕೆ ಸಂಬಂಧಪಟ್ಟಂಗ. ಮೂರು ಪ್ರಾಣಿಗಳು ಯಮರಾಯನ ಹತ್ರ ಹೋಗಿ ನಿಂತುಕೊಂಡು, ಒಂದು ಗಿಳಿ, ಎರಡನೇದು ಹಾವು, ಮೂರನೇದು ಆನೆ. ಇವು ಮೂರು ಎಲ್ಲಿ ಹೋದವು ಅಂತಂದ್ರೆ ಯಮನ ಹತ್ರ ಹೋದವು. ಈಗ ಯಾರಾದ್ರೂ ಒಬ್ರು ಹುಡುಗರು ಹೇಳ್ರಿ, ಯಮನ ಹತ್ರ ಜೀವಂತಿದ್ದವು ಹೊಕ್ಕವ, ಸತ್ ಮೇಲೆ ಹೊಕ್ಕವ? ಶಬಾಷ್. ಈ ಊರು ಬಲ್ಲ ತೆಗಿ ಅನ್ನೋದಕ್ಕೆ ಅಲ್ಲೊಂದು ಕುಂತೈತ್ ನೋಡ್ರಿ, ಅದನ್ನು ಕೂಡ ಉತ್ತಿಗೋ ಒಪ್ಕೊಂತು ಸತ್ ಮೇಲೆ ಹೊಕ್ಕಾರ್ರಿ ಯಮನ ಹತ್ರ ಅಂತ. ಯಮನ ಹತ್ರ ಇತಿಹಾಸದಲ್ಲಿ ಯಾರೂ ಕೂಡ ಜೀವಂತಿದ್ದವ್ರು ಹೋಗಿಲ್ಲ. ಏನು ಪ್ರಾಣಿಗಳರು ಹೋಗ್ಲಿ ಮನುಷ್ಯರ ಹೋಗ್ಲಿ ಸತ್ ಮೇಲೆ ಹೊಕ್ಕಾರ. ಮೂರು ಹೋಗಿ ಪಾಳೆದಾಗ ನಿಂತುಕೊಂಡು ಯಮನ ಕೆಲಸ ಏನು ಅಂತಂದ್ರ, ಅವರು ಒಳ್ಳೇದು ಮಾಡ್ಯಾರೋ ಕೆಟ್ಟದ್ದು ಮಾಡ್ಯಾರೋ, ಭೂಮಿ ಮೇಲೆ ಬದುಕುವಾಗ ಎಷ್ಟು ಒಳ್ಳೆ ಕೆಲಸ ಮಾಡ್ಯಾರ ಎಷ್ಟು ಕೆಟ್ಟ ಕೆಲಸ ಮಾಡ್ಯಾರ ಅಂತ ತೂಕ ಮಾಡೋದು, ಅಳತಿ ಮಾಡಿ ಚಲೋ ಕೆಲಸ ಮಾಡಿದ್ರ ಸ್ವರ್ಗಕ್ಕೆ ಕಳಿಸೋದು, ಕೆಟ್ಟ ಕೆಲಸ ಮಾಡಿದ್ರ ತನ್ನ ಲೋಕದಲ್ಲಿ ಇಟ್ಟುಕೊಳ್ಳೋದು ಅವನ ಕೆಲಸ. ಈ ಮೂರು ಬಂದು ನಿಂತಾವ. ಯಮ ಕೂ ಸಿಂಹಾಸನದ ಮೇಲೆ ಕುಂತಾನ, ಎತ್ತರದ ಕುರ್ಚದ ಮೇಲೆ ಕುಂತಾನ. ಅವು ಮೂರು ಬಂದು ನಿಂತಂತ ಸಂದರ್ಭದಲ್ಲಿ ಗಿಳಿಗೆ ಪ್ರಶ್ನೆ ಮಾಡಿದ, ಭೂಮಿ ಮೇಲೆ ನೀ ಹುಟ್ಟಿದ ಮೇಲೆ ಏನ್ ಮಾಡಿದಿ ಅಂತ. ಆ ಗಿಳಿ ಹೇಳ್ತೀವಿ, ನಾ ಏನ್ ಮಾಡ್ಬೇಕ್ರಿ, ನಮ್ಮಪ್ಪ ನಮ್ಮವ್ವ ನನ್ನ ಪಂಜರದಾಗಿಟ್ಟು ಜೋಪಾನ ಮಾಡಾಕತ್ತಿದ್ರು, ಅವರು ಹಾರಾಡ್ತಿದ್ರು, ಆಹಾರ ತಂದು ಕೊಡ್ತಿದ್ರು, ನಾನು ಕೂಡ ಇನ್ನೇನು ಹಾರಬೇಕು ಅಂದ್ರೆ ಮೂರ್ನಾಲ್ಕು ದಿನದಾಗ ಹಾರಾಕ ಕಲಿಬೇಕು ಅಂತ ಪ್ರಯತ್ನ ಮಾಡೋದ್ರೊಳಗ ಯಾವನೋ ಒಬ್ಬ ಬಂದ, ನನ್ನನ್ನ ತಗೊಂಡು ಹೋಗಿ ಪಂಜರದಾಗ ಇಟ್ಕೊಂಡು ಟೊಮಾಟೊ ಹಣ್ಣು ಕೊಡೋದು, ಸೌತಿಕಾಯಿ ಕೊಡೋದು, ಗಜ್ರಿ ಕೊಡೋದು, ನಾ ಏನ್ ತಿಂತೀನಿ ಅದನ್ನು ಕೊಡೋದು, ಅಲ್ಲೇ ಒಳಗಿಡೋದು ಮಾಡಿ ನನಗೊಂದಿಷ್ಟು ಚೀಟಿ ಎತ್ತಾಕ ಕಲಿಸಿಬಿಟ್ಟ. ನಾ ಸಾಯೋ ತನಕ ಅವ ಹೇಳ್ದಂಗ ಚೀಟಿ ಎತ್ತ ಕೊಟ್ಟಿನೇ ಹೊರತಾಗಿ ನಾ ಉಳಿದಿದ್ದೇನು ಮಾಡಿಲ್ಲ ಅಂತ ಇಷ್ಟಂದು ಕೂಡ್ಲೇನೆ ಯಮನಿಗೆ ಬಹಳ ಸಿಟ್ಟು ಬಂತು. ಏನು ಸಾಧನೆ ಮಾಡಬೇಕಾಗಿತ್ತು ಭೂಮಿಗೆ ಹೋಗಿ, ಅದು ಯಾವ ಸಾಧನೆ ಮಾಡ್ಲಾರ್ದಂಗ ಬರೇ ಅವ ಹೇಳ್ದಂಗ ನಾ ಪಂಜರದಾಗ ಕುತ್ಕೊಂಡು ಚೀಟಿ ಎತ್ತಿ ಕೊಡೋದು. ನೋಡಿರ್ಲಿ ನೀವು, ಜ್ಯೋತಿಷ್ಯ ಹೇಳೋರು ಒಂದು ಪಂಜರದ ಗಿಳಿ ಇಟ್ಕೊಂಡು ಕುಂತಿರ್ತಾರಲ್ಲ, ಅವ ಯಮನಿಗೆ ಬಹಳ ಸಿಟ್ಟು ಬಂತು. ಚಲೋ ಎರಡು ರೆಕ್ಕಿಗಳನ್ನು ಕೊಟ್ಟಿತ್ತು. ಆ ರೆಕ್ಕಿ ಉಪಯೋಗ ಮಾಡಿಕೊಂಡು ಅವನಿಗೆ ಕೈ ಸಿಗಲಾರ್ದಂಗ ಹಾರಿ ಹೋಗೋದು ಬಿಟ್ಟು, ನೀನು ಹೋಗಿ ಹೋಗಿ ಅವನ ಕೈಯಾಗ ಸಿಕ್ಕೊಂಡು ಸಾಯು ತನಕ ಪಂಜರದಾಗ ಕುಂತು ಬಂದಿಯಲ್ಲ, ಬುದ್ಧಿಗಿದ್ದೈತೆ ನಿನಗೆ ಅಂತ ಬೇಯ್ದ. ಪಾಪ ಅದು ಸಣ್ಣ ಪಕ್ಷಿ. ಯಮ ಬೇಯುವಾಗ ಏನ್ ಮಾಡ್ಬೇಕು? ಈ ಊರಾಗ ಯಾರ ದೊಡ್ಡ ಮನುಷ್ಯರು ಬೇಯುವಾಗ ಉಳಿದ ಜನ ಸುಮ್ಮನೆ ನಿಂತ್ಕೊಂಡಿರ್ತೀರಿ ನೀವು, ಏನೂ ಮಾತಾಡಕ್ ಹೋಗಲ್ಲ. ದೊಡ್ಡವ್ರು ಬೇಯಕತ್ತಾರಪ್ಪ ಯಾಕೆ ಬಿಡು ಅಂತ ಹೇಳಿ. ಹಂಗ ಗಿಳಿ ಸುಮ್ಮನೆ ನಿಂತ್ಕೊಂಡಿತ್ತು. ನಾ ಏನೂ ಸಾಧಿಸಿಲ್ರಿ, ಇಷ್ಟ ಮಾಡಿ ನೋಡ್ರಿ ಅಂದ ಕೂಡ್ಲೇನೆ ನಿರುಪಯುಕ್ತ ಇದೀನಿ ಸರಿ ಆ ಕಡೆ ಅಂತೇಳಿ ಜಬರಿಸಿಬಿಟ್ಟ. ಗಿಳಿ ಸುಮ್ಮನೆ ಹಿಂದಕ್ಕೆ ಸರ್ಕೊಂತು. ಹಾವು ನೀ ಏನ್ ಮಾಡಿದಿ ಅಂತಂದಾಗ, ನಾನು ಏನು ಮಾಡ್ಲಿಲ್ರಿ, ಒಬ್ಬ ಬಂದ ಬುಟ್ಟಿಯಾಗಿ ಇಟ್ಕೊಂಡು ಹೋಗ್ಬಿಟ್ಟನ್ರಿ ನನ್ನ. ಅವ ಯಾವಾಗ ಹಿಂಗ ತೆಗಿತಾನ ಅವಾಗ ಒಂದಿಟ್ಟು ಹೆಡಿ ಹತ್ತುತ್ತಿದ್ದೆ, ಮತ್ತ ಅವ ಯಾವಾಗ ಮುಚ್ಚತಾನ ಅಲ್ಲೇ ಬುಟ್ಟಿಯಾಗ ಕೂತ್ಕೊಂತಿದ್ದೆ, ಇಷ್ಟ ಮಾಡೀನ್ರಿ ಅಂತ ಅಂದ ಕೂಡ್ಲೇನೆ ನಾಚಿಕಾಗಂಗಿಲ್ಲ ನಿನಗ? ಬುಸ್ ಅನ್ನುವಂಗ ಕಚ್ಚಿದ್ರ ಅವ ಸತ್ತಿರ್ಬೇಕು, ಹಂಗ ಹಲ್ಲು ಕೊಟ್ಟೈತಿ, ವಿಷ ಕೊಟ್ಟೈತಿ, ಬುಸ್ ಅನ್ನುವಂತ ಶಕ್ತಿ ಕೊಟ್ಟೈತಿ. ಏನಾಗಿತ್ತು ನಿನಗ? ಅವನು ಕಚ್ಚಾಕ ಏನಾಗಿತ್ತು, ಅವನಿಗೆ ಬುಸ್ ಅಂದ ಹೆದರ್ಸಾಕ ಏನಾಗಿತ್ತು ಅಂತ ಧಮಕಿ ಹಾಕಿದಂಗ ಮಾಡಿದ. ಅವಾಗ ಹಾವನ್ನತ್ತ, ನಾ ಬುಸ್ ಅನ್ನೋಕ್ಕಿಂತ ಮೊದಲ ನಾನು ಹೆಡಿ ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟಿದ್ದೇನ್ರಿ, ಅವ ಹಲ್ಲ ಮುರಿದು ಬಿಟ್ಟ. ಬುಸ್ ಅನ್ನೋಕ್ಕಿಂತ ಮೊದಲ ಹಲ್ಲು ಮುರಿದು ನನ್ನ ಒಳಗ್ ಪುಟ್ಟಿಯಾಗಿ ಇಟ್ಕೊಂಡು ಹೋದ. ಯಾವಾಗ ನನ್ನ ಹಲ್ಲು ಮುರಿದ ಇನ್ನೇನ್ ನನ್ನ ಕೆಲಸ ಅಂತೇಳಿ ಅವ ಯಾವಾಗ ಪುಟ್ಟಿಯಾಗಿಂದ ಹೊರಗೆ ತೆಗೆದು ಒಂದಿಟ್ಟು ಆಟ ಆಡಿಸ್ತಾನ, ಅವ ಹೆಂಗ ಆಟ ಆಡ್ತಾನ ಹಂಗ ಆಡಿಸ್ತಿದ್ದೆ. ಮಂದಿ ಅವನಿಗೆ ರೊಕ್ಕ ಕೊಡ್ತಿದ್ರು. ನನಗೆ ಹೊಟ್ಟೆ ಹಸಿತ್ತು ಅಂತಂದ್ರೆ ಒಂದಿಟ್ಟು ಹಾಲರ ಒಂದು ತತ್ತಿನರ ಕೊಡ್ತಿದ್ದ, ಅದನ್ನ ತಿಂದು ಬರೇ ಬುಟ್ಟ್ಯಾಗ ನನ್ನ ಜೀವನ ಹೋಗೈತ್ರಿ, ನಾ ಏನೂ ಹೊರಗೆ ಹೋಗಿ ಏನೂ ಮಾಡಿಲ್ಲ ಅಂತ ಆ ಹಾವು ಹೇಳ್ತು. ಇವು ಎರಡೂ ಪಾಪ ಸಣ್ಣವು ಸುಮ್ಮನೆ ನಿಂತುಕೊಂಡು. ಅವಾಗ ಆನಿತ್ತಲ್ಲ ಆನಿ, ನೀ ಏನ್ ಮಾಡಿ ಅಂತಂದ ಕೂಡ್ಲೆ ಮನುಷ್ಯ ನನ್ನೂ ಕೂಡ ಹಂಗ ಮಾಡಿದನ್ರಿ. ಆ ಗಿಳಿನ ಒಯ್ದು ಪಂಜರದಾಗ ಇಟ್ಟಂಗ, ಆ ಹಾವು ಒಯ್ದು ಬುಟ್ಟ್ಯಾಗ ಇಟ್ಟಂಗ, ಅವ ಮನುಷ್ಯ ಏನ್ ಮಾಡಿಬಿಟ್ಟ ಅಂದ್ರ ನನ್ನೂ ಬಡ ಬಡ ಒಂದು ಅಂಕುಶ ಅಂತಿತ್ರಿ ಅವನ ಕೈಯಾಗ ಒಂದು ಮಳ. ನಮ್ಮ ಮಠದಾಗ ಆನೆ ಐತಿ, ಅರವತ್ತು ವರ್ಷದ ಆನೆ ಐತಿ ನಮ್ಮ ಮಠದಾಗ, ಈಗೂ ಐತಿ ಅದು. ಈ ಒಂದ್ ಇಟ ಅಂಕುಶ ಇರ್ತೈತಿ, ಮಾವುತನ ಕೈಯಾಗ ಅದು ಇರ್ತೈತಿ, ಹೆದರಿ ಸಾಯ್ತೈತಿ ಅದಕ್ಕೆ ಪಾಪ. ಒಮ್ಮೆ ಹಿಂಗ ತುಳಿತು ಅಂತಂದ್ರ ಮಾವುತ ಪುಡಿ ಪುಡಿಯಾಗಿ ಹೊಕ್ಕಾನ. ಅಷ್ಟು ಶಕ್ತಿ ಇದ್ರು ಕೂಡ ಅವನ ಕೈಯಾಗ ಅಂಕುಶ ಇತ್ತಪ್ಪ ಅಂದ್ರೆ ಸುಮ್ಮನೆ ನಿಂತಿರ್ತೈತಿ. ಆ ಆನಿಗೆ ಕೇಳ್ತಾ, ನೀ ಏನು ಸಾಧನೆ ಮಾಡಿ ಅಂತಂದ್ರ ನಾನು ಏನು ಸಾಧನೆ ಮಾಡಕ್ ಆಗಿಲ್ರಿ. ಅವ ಸೊಂಡಿ ಎತ್ತಂದ್ರ ಸೊಂಡಿ ಎತ್ತೀನಿ, ಕಾಲು ಎತ್ತಂದ್ರ ಕಾಲು ಎತ್ತೀನಿ, ಯಾರ್ದಾರ ತಲೆ ಮೇಲೆ ಸೊಂಡಿ ಇಟ್ಟು ಆಶೀರ್ವಾದ ಮಾಡಂದ್ರ ಆಶೀರ್ವಾದ ಮಾಡೀನಿ, ಅವ ಹೇಳ್ದಂಗೆ ಕೇಳಿ ಬಂದೀನ್ರಿ. ಒಟ್ಟು ಮನುಷ್ಯ ಏನ್ ಹೇಳ್ತಾನ ಅದನ್ನ ಅಷ್ಟೇ ಕೇಳಿನ್ರಿ ನಾನು, ನಾನೇನು ಮಾಡಕ್ ಆಗ್ಲಿಲ್ಲ.
ಯಾಕಂದ್ರೆ ನನಗೆ ಸ್ವಾತಂತ್ರ್ಯನೇ ಇದ್ದಿಲ್ಲ ಅಂದ ಕೂಡಲೇ ಯಮರಾಯನಿಗೆ ಇಷ್ಟು ಸಿಟ್ಟು ಬಂತು. ಅವು ಎರಡು ಪಾಪ ಸಣ್ಣ ಅದಾವ, ಹೇಳ್ಕೋಲಿ ಅವು ಏನಾರ ತಮ್ಮ ಕಷ್ಟ ಹೇಳ್ಕೋಲಿ, ನಿನಗೆ ಮಾನ ಮರ್ಯಾದೆ ನಾಚಿಕೆ ಏನಾರ ಐತಿ ನಿನಗೆ? ಆ ಮನುಷ್ಯನ ಕೂಡ ಹೆದರಿಕೊಂಡು ಬಂದೀನಿ ಹಂಗ ಬಂದೀನಿ ಅಂತೇಳಿ ಮನುಷ್ಯನ ಬಗ್ಗೆ ಹೇಳಾಕತ್ತಿಯಲ್ಲ, ಆ ಮನುಷ್ಯ ನಿಂದೊಂದು ಕಾಲಿನ ಕಿಮ್ಮತ್ತಿಲ್ಲ, ನೀನ್ ಯಾರು ಮನುಷ್ಯ ಯಾರು ಅಂತ ಸಿಕ್ಕಾಪಟ್ಟೆ ಬೇಯಾಕತ್ತಿದ. ಆ ಸಂದರ್ಭದೊಳಗ ಆ ಸಂದರ್ಭದೊಳಗ ಆನಿ ಹೇಳ್ತೈತಿ, ಯಮರಾಯರ ಮನುಷ್ಯರ ಬಗ್ಗೆ ನಿಮಗ್ ಗೊತ್ತಿಲ್ರಿ, ಬಹಳ ಜೋರು ಮಾತಾಡಕತ್ತೀರಿ, ಆದ್ರ ನಿಮ್ಮ ಹತ್ತಿರ ಅವ ಬರುದು ಯಾವಾಗ ಬರ್ತಾನ ಮನುಷ್ಯ ಅಂತಂದ್ರ ಸತ್ತ ಮೇಲೆ ಬರ್ತಾನ ಹೊರತಾಗಿ ಜೀವಂತಿದ್ದಾಗ ನೀವು ಅವ್ನು ನೋಡಿಲ್ಲ. ಇಲ್ಲೊಂದ್ ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ ನೀವು. ಮನುಷ್ಯನ ಬಗ್ಗೆ ನಿಮಗೇನು ಗೊತ್ತಂದ್ರೆ ಯಮಲೋಕಕ್ಕೆ ಬರೋರು ಎಲ್ಲರೂ ಸತ್ತ ಮೇಲೆ ಬರ್ತಾರೆ ಹೊರತಾಗಿ ಯಾರೂ ಜೀವಂತಿದ್ದಾಗ ಬರಂಗಿಲ್ಲ. ಈಗ ಏನು ಸತ್ತವ್ರು ಬಂದಾರಲ್ಲ ಅವ್ರ ಬಗ್ಗೆ ನಿಮಗೆ ಕಿಮ್ಮತ್ತು ಗೊತ್ತಿಲ್ಲ. ಒಬ್ಬ ಮನುಷ್ಯ ಜೀವಂತಿದ್ದವನ್ ನೋಡಿದ್ರ ಅವ ಎಷ್ಟು ಬುದ್ಧಿವಂತದನ, ಏನ್ ಮಾಡ್ತಾನ, ಎಂತೆಂಥವ್ರನ್ನ ಹೆಂಗ ಪಳಗಿಸ್ತಾನ ಎಲ್ಲ ಗೊತ್ತಾಕೈತಿ ನಿಮ್ಗೆ. ಈ ಮಾತು ಹೇಳಿದಾಗ ಮನುಷ್ಯ ಅಷ್ಟು ಬುದ್ಧಿವಂತದನ, ನಾವೆಲ್ಲ ಹೃದಯವಂತರ್ರಿ. ಆ ಗಿಳಿ ಹೇಳ್ತದ, ನಮಗ್ ಹೃದಯ ಇತ್ತು ಅಂತನ ಅವ ಕಲಿಸಿದ್ದನ್ನ ಕಲ್ತ್ವಿ, ಅವ ಹೇಳಿದ್ದನ್ನ ಮಾಡಿ ಬಂದೀವಿ. ಹಾವು ಅದನ್ನ ಹೇಳ್ಕೊಂತದ, ಆನೆ ಅದನ್ನ ಹೇಳ್ಕೊಂತದ. ಮನುಷ್ಯನ ಬಗ್ಗೆ ನಿನಗೆ ಗೊತ್ತಿಲ್ಲ ಯಮರಾಯ, ಎಲ್ಲರನ್ನು ಸತ್ತ ಮೇಲೆ ನೋಡಿಯಲ್ಲ, ಅದ್ರ ಬಗ್ಗೆ ತಿಳುವಳಿಕೆ ಇಲ್ಲ ನಿನಗೆ, ಅದಕ್ಕೆ ನಮ್ಮನ್ನು ದಬಾಯಿಸಕತ್ತಿದಿ. ಒಂದು ಸ್ವಲ್ಪ ತಿಳುವಳಿಕೆ ಇದ್ದವ್ರನ್ನ ಬಗ್ಗೆ ನೀನು ನಿನಗೊಂದು ಸ್ವಲ್ಪ ಮನುಷ್ಯನ ಬುದ್ಧಿ ಹೇಗೈತಿ ಅನ್ನೋದು ಗೊತ್ತಾಗಬೇಕಾಗಿತ್ತು ಅಂತಂದ್ರ ನೀ ಏನ್ ಮಾಡ್ಬೇಕು? ಜೀವಂತಿದ್ದವ್ರನ್ನ ಒಬ್ಬರನ್ನ ಯಾರನ್ನಾದ್ರೂ ನೋಡು, ಅವಾಗ ನಮಗೆ ತಿಳಿತೈತಿ ಅಂದ ಕೂಡ್ಲೆ ಏ ಅದೇನ್ ದೊಡ್ಡಾಗದ ಅಂತ ಹೇಳಿ ದೂತರು ಇರ್ತಾರಲ್ಲ, ಏನಂತಾರ ಅವ್ರಿಗೆ? ಯಮದೂತರು ಅಂತಂತಾರ. ಆ ಯಮದೂತರನ್ನ ಕರೆದ ಯಮ, ಏ ಹೋಗ್ರಿ, ಯಾವನ ಒಬ್ಬವ ಭೂಮಿ ಮೇಲೆ ಅದಾನ ಅವನು ಎಳ್ಕೊಂಬರ್ರಿ ಅಂತಂದು ಕೂಡ್ಲೇನೆ ನಾಲ್ಕು ಜನ ಯಮದೂತರು ಬಂದ್ರು. ಒಬ್ಬವ ಹಳ್ಳಿ ಒಳಗ ಬಲ್ಲಟಿಗೆ ಅಂತ ಹಳ್ಳಿ ಒಳಗ ಏನ್ ಮಾಡಿದ್ದ ಅಂದ್ರ ಮ್ಯಾಳ್ಗಿ ಮ್ಯಾಲ ಪಲ್ಲಂಗ ಹಾಕೊಂಡ್ ಮಲಗಿದ್ದವ. ಮ್ಯಾಳ್ಗಿ ಮ್ಯಾಲ ಪಲ್ಲಂಗ, ಮ್ಯಾಳ್ಗಿ ಅಂತೀರಿ ಏನಂತೀರಿ ನೀವು? ಮ್ಯಾಳ್ಗಿ ಅಂತೀರಲ್ಲ, ಮ್ಯಾಳ್ಗಿ ಮ್ಯಾಲ ಪಲ್ಲಂಗ ಹಾಕೊಂಡು ಮಲಗಿದ್ದ. ಆ ಮ್ಯಾಳ್ಗಿ ಮ್ಯಾಲ ಪಲ್ಲಂಗ ಹಾಕೊಂಡು ಮಲಗಿದ್ನಲ್ಲ, ಬಹುಶಃ ಇವನ್ ಆರಾಮಾಗಿ ಒಯ್ಬೋದು, ಇನ್ ಕದಾ ತೆಗಿಯೋ ಪ್ರಶ್ನೆ ಇಲ್ಲ, ಏನು ಮಾಡೋ ಪ್ರಶ್ನೆ ಇಲ್ಲ, ಪಲ್ಲಂಗ ಸಮೇತ ಎತ್ತಿ ಬಿಡ್ಬೇಕು ಇವನಂತೇಳಿ ನಾಲ್ಕು ಮಂದಿ ಯಮದೂತರು. ಇವ ಏನ್ ಮಲ್ಕೊಂಡಿದ್ನಲ್ಲ, ಒಳೇ ಬೆಳ್ಳನ ಬೆಳದಿಂಗಳದಾಗ ಮ್ಯಾಳಗಿ ಮ್ಯಾಲೆ ಚಂದಾಗ ಮಲ್ಕೊಂಡಿದ್ದ, ಅವನ್ ಎತ್ತಿ ಬಿಟ್ರು ಹಂಗ.
ನಾಲ್ಕು ಮಂದಿ ಯಮದೂತರು ಅವನನ್ನ ತೆಗೆದುಕೊಂಡು ಹೋಗೋ ಟೈಮ್ನಾಗ ಅರ್ಧ ದಾರಿಗೆ ಎಚ್ಚರಾಗೈತೆ ಅವನಿಗೆ. ಯಾರಿಗೆ? ಆ ಮ್ಯಾಲೆ ಮಲ್ಕೊಂಡ ಅವನಿಗೆ ಅರ್ಧ ದಾರಿಗೆ ಹೋದ್ಮೇಲೆ ಎಚ್ಚರಾಗೈತಿ. ನಾ ಎಲ್ಲಿ ಬಂದೀನಿ, ನನ್ನ ಮನಿ ಎಲ್ಲೈತಿ ಅಂತ ನೋಡ್ತಾನ. ಏ ಮನಿ ಇಲ್ಲ ಪನಿ ಇಲ್ಲ, ಮ್ಯಾಲ ಹೊಂಟಾನ ಹಂಗ. ಆ ಸಂದರ್ಭದೊಳಗ ಮ್ಯಾಲೆ ಹೊಂಟಾಗ ಅವನಿಗೆ ಕೆಳಗೆ ನೋಡಿದ ನಾಲ್ಕು ಮಂದಿ ಹೊತ್ಕೊಂಡವ್ರಿದ್ರು. ಆಕಾಶ ಮಾರ್ಗವಾಗಿ ಯಮಲೋಕಕ್ಕೆ ಅವನು ತಗೊಂಡು ಹೊಂಟಿದ್ರು. ಅವ ಅನ್ಕೊಂಡ, ಯಾರ ಯಾಕೆ ಒಯ್ಯವಲ್ರಕ್ಕ ಒಯ್ಲ್ ಬಿಡು ಅಂತೇಳಿ ಅವನದೊಂದು ಚಾಳಿ ಏನಿತ್ತಂತಂದ್ರೆ ಯಾವಾಗಲೂ ಕಿಸೆದಾಗ ಒಂದು ಪೆನ್ನು ಹಾಳಿ ಇಟ್ಕೊಂಡು ಮಲಗುದೊಂದು ಚಾಳಿತ್ತು. ಪೆನ್ನು ಹಾಳಿ ಇಟ್ಕೊಂಡು ಮಲಗು ಚಾಳಿತ್ತು. ಆ ಪ್ರಕಾರ ಪೆನ್ನು ಹಾಳಿ ಇಟ್ಕೊಂಡು ಮಲಗಿದ್ದ. ಇವ್ರು ನಾಲ್ಕು ಜನ ಒಯ್ಯಾಕ ಹತ್ಯಾರಪ್ಪ ಅಂದ್ರೆ ಬಹುಶಃ ನನ್ನ ಮ್ಯಾಲೆ ಒಯ್ಯಾಕ ಹತ್ಯಾರ ಅಂತೇಳಿ ಗೊತ್ತಾಗಿ ಆ ಪೆನ್ನು ಹಾಳಿ ಏನಿತ್ತಲ್ಲ ಅದ್ರಾಗ ಅಲ್ಲೇ ಮಲ್ಕೊಂಡಲ್ಲೇ ಒಂದಷ್ಟು ಏನೇನೋ ಬರೆದು ಮತ್ತೆ ಹೊಳ್ಳಿ ಚೀಟಿ ಕಿಸೆದಾಗ ಇಟ್ಕೊಂಡ. ಯಮಲೋಕಕ್ಕೆ ಹೋಗಿ ಈ ಮಲ್ಕೊಂಡ ಮನುಷ್ಯನ ಇಳಿಸಿದ್ರು. ಅವ ಹೋದವನ ಸೀದಾ ಏನ್ ಮಾಡಿದ, ಪಾಪ ಅವ್ರು ಯಮಲೋಕದಾಗ ಅವ್ರ ದೂತ್ರ ಏನ್ ಮಾಡ್ತಾರ, ಹೋಗಿ ಅವನ ಮುಂದೆ ಇಳಿಸ್ತಾರ. ಬಾಗಲ್ದಾಗ ಇಳಿಸಿದ್ರು. ಅಲ್ಲಿ ಒಳಗೆ ನಮ್ಮ ಸಾಹೇಬ್ರದಾರ ಭೇಟಿಯಾಗಿ ಹೋಗಪ್ಪ ನೀನು, ನಿನ್ ಕರೆಯಾಕ ಕಳಿಸಿದ್ರು ಅಂತಂದ್ರು. ಅವ ಸೀದಾ ಹೋಗಿ ಏನ್ ಮಾಡಿದ ಅಂತಂದ್ರೆ, ಏನ್ ಚೀಟಿ ಇತ್ತಲ್ಲ ಕಿಸೆದಾಗ, ಆ ಚೀಟಿನ ಯಮನ ಕೈಯಾಗ ಒಯ್ದು ಕೊಟ್ಟ. ಆ ಯಮ ಅದನ್ನ ನೋಡಿ ಪಾಪ ಬೆವತ ಬಿಟ್ಟವ. ಅವನಿಗೆ ಬೆವರ ಬಂತು. ಎಷ್ಟು ಬುದ್ಧಿವಂತ ಮನುಷ್ಯ ಅನ್ನೋದಕ್ಕೆ ಹೇಳಾಕತ್ತೀನಿ ನಿಮಗ್. ಬೆವರು ಬಂದು ಬಿಡ್ತು. ಒಂಥರ ಮಾನಸಿಕ ಮಾಡ್ಕೊಂಡ, ಮುಖ ಸಪ್ಪಾತು. ಮುಖ ಸಪ್ಪಾದ ಕೂಡ್ಲೇನೆ ಸೀದಾ ಕುರ್ಚೆದಾಗಿಂದ ತಳಗಿಳದ. ಆ ಯಮನ ಕುರ್ಚೆದ ಮೇಲೆ ಇವ ಕುಂತಾನ ಹೋಗಿ. ಯಾರು ಇವ? ಏನ ಭೂಮಿ ಮೇಲೆ ಪಲ್ಲಂಗದ ಮೇಲೆ ಮಲಗಿದ್ನಲ್ಲ ಇವ ಹೋಗಿ ಕುಂತ್ಕೊಂಡಾನ. ಏನು ಬರ್ದಿದ್ದ ಚೀಟಿ ಒಳಗಂತಂದ್ರ, ಯಮನಿಗೆ ಅಧಿಕಾರ ಕೊಟ್ಟಾವ ಪರಮಾತ್ಮ. ಆ ಪರಮಾತ್ಮ ಯಮನಿಗೇನು ಅಧಿಕಾರ ಕೊಟ್ಟಿದ್ನಲ್ಲ ಹಂಗ ಇವನಿಗೆ, ಯಮರಾಯ ನಿನ್ನ ಅಧಿಕಾರದೊಳಗೆ ನೀ ಚಲೋ ಕೆಲಸ ಮಾಡುವಲ್ಲಿ ನಿನ್ನನ್ನ ಬದಲಾವಣೆ ಮಾಡಿ ನಿನ್ನ ಜಗಕ್ಕೆ ಇವನ್ನ ನೇಮಕ ಮಾಡಿವಿ. ಈ ಪತ್ರ ನೋಡಿದ ಕೂಡ್ಲೆ ನೀನು ನಿನ್ನ ಚಾರ್ಜ್ ಅನ್ನ ಬಿಟ್ಟು ಕೊಟ್ಟು ಇವನಿಗೆ ಅಧಿಕಾರ ಕೊಡಬೇಕು ಅಂತ ಪತ್ರ ಬರ್ದಿದ್ದವ. ಅವನ ಬರ್ದಿದ್ದ. ಹೆಂಗ ಬರ್ದಿದ್ದ ಅಂತಂದ್ರ, ಆ ಯಮರಾಯನಿಗೆ ಕೊಟ್ಟ ಪತ್ರ ಹೆಂಗಿತ್ತಲ್ಲ ಅದ್ರಾಗ ನೂರಕ್ಕೂ ನೂರು ಕಾಪಿ ಹೊಡೆದಂಗಿತ್ತು. ನೋಡಿ ಯಮರಾಯ, ಏನ್ ಮತ್ತ ನಮ್ಮ ಆಡಳಿತ ಚಲೋ ಕಂಡಿರ್ಲಿಕ್ಕಿಲ್ಲ, ಅದಕ್ಕೆ ನಮ್ಮನ್ನು ಶಿವ ಬದಲಾವಣೆ ಮಾಡಿರ್ಬೋದು ಅಂತೇಳಿ ತಿಳ್ಕೊಂಡು ಬಡ ಬಡ ಅವನಿಗೆ ಅಧಿಕಾರನ ಕೊಟ್ಟ. ಯಾರಿಗೆ ಅಧಿಕಾರ ಕೊಟ್ಟ? ಯಾರಿಗೆ ಅಧಿಕಾರ ಕೊಟ್ಟ ಹುಡುಗರೇ? ಹ್ಮ್ ಯಾರಿಗೆ ಅಧಿಕಾರ ಕೊಟ್ಟ? ದೊಡ್ಡವ್ರು ಹೇಳ್ರಿ, ಲಕ್ಷ ಇಲ್ಲ. ಯಾರಿಗೆ ಕೊಟ್ಟ? ಯಮ ಯಾರಿಗೆ ಅಧಿಕಾರ ಬಿಟ್ಕೊಟ್ಟ?
ಮಾನವನಿಗೆ ಬಿಟ್ಟುಕೊಟ್ಟ. ಪಾಪ ಗವಾಯಿನ ಹೇಳ್ದ, ಮಾನವನಿಗೆ ಅಧಿಕಾರವನ್ನ ಬಿಟ್ಟುಕೊಟ್ಟು ಯಮ ತಳಗಿಳ್ದ. ಇವ ಏನ್ ಮಾಡ್ದ, ಯಮನ ಕುರ್ಚದ ಮೇಲೆ ಕುಂತುಕೊಂಡು ಅಂತಂದ್ರ ಸೀದಾ ಯಮಲೋಕಕ್ಕೆ ಯಾರು ಬರ್ತಾರೆ ಎಲ್ಲರನ್ನೂ ಸ್ವರ್ಗಕ್ಕೆ ಕಳ್ಸಾಕತ್ತಿದ. ಪಾಪ ಮಾಡಿದವ್ರನ್ನು ಕಳಿಸುದ, ಪುಣ್ಯ ಮಾಡಿದವ್ರನ್ನು ಕಳಿಸುದ. ಒಬ್ಬರನ್ನು ಯಮಲೋಕದಾಗ ಇಟ್ಕೊಳ್ಳುವಲ್ಲ. ಸ್ವರ್ಗದಾಗ ಕಾಲಿಡಾಕ ಜಗ ಇರ್ಲಾರ್ದಂಗ ಆಯ್ತು. ಸ್ವರ್ಗದಾಗ ಕಾಲಿಡಾಕ ಜಗ ಇರ್ಲಾರ್ದಂಗ ಆದ್ಮೇಲೆ ಶಿವ ಇಷ್ಟು ಗಾಬರಿ ಆದ, ಭೂಮಿ ಮೇಲೆ ಇಷ್ಟು ಜನ ಪುಣ್ಯದ ಕೆಲಸ ಮಾಡಕತ್ತಾರ, ಏನಿದು ಹಂಗ ಹಿಂಡ್ ಹಿಂಡ್ ಗಂಟ್ಲೆ ನಮ್ಮ ಲೋಕಕ್ಕೆ ಬಂದ ಬರ್ತತಿ. ಹಿಂದೆಲ್ಲ ವಾರದಾಗ ಒಬ್ರು ಸ್ವರ್ಗಕ್ಕೆ ಬರ್ಬೇಕಾದ್ರೆ ದೊಡ್ಡ ಕಷ್ಟ ಆಕಿತ್ತು, ಅಂತದ್ದು ಈಗ ದಿನಕ್ಕೆ ಐದೈದು ಸಾವಿರ ಹತ್ತತ್ತು ಸಾವಿರ ಜನ ಬರಾಕತ್ತೈತಿಲ್ಲ ಅಂತೇಳಿ ಗಾಬರಿ ಆಗಿ ಒಂದು ದಿವಸ ಅವ ಶಿವನೇ ಯಮಲೋಕಕ್ಕೆ ಬಂದ, ನೋಡಿರೋ ಹೋಗುನಂತೇಳಿ. ಅವ ಯಾರಿಗೆ ಅಧಿಕಾರ ಕೊಟ್ಟಿದ್ನಲ್ಲ ಅವ ಇದ್ದಿಲ್ಲ ಅಲ್ಲಿ. ಇವ ಯಾವನೋ ಒಬ್ಬ ಬಂದು ಕುಂತಿದ್ದ. ಏ ನೀನ್ ಯಾರು ಅಂದ. ನಾನ್ಯಾರು? ಯಮನ ಅಧಿಕಾರವನ್ನ ತೆಗೆದು ನನ್ನ ಅಧಿಕಾರ ಮಾಡಿದಿನಲ್ಲ ನಾನ ಅಂತಂದಿವ. ಮೊದಲನೇ ಅವೆಲ್ಲದಾನಂತ ಕೇಳಿದ್ರೆ ಅದು ಮಾರಿ ಒಣಗಿಸ್ಕೊಂಡು ದೂರ ಕುಂತಿತ್ತು ಅಧಿಕಾರ ಕಳ್ಕೊಂಡು. ಅವನು ಕರಿಯಾಕ ಕಳಿಸಿದಾಗ ಯಾಕೋ ಇವನಿಗೆ ಯಾಕೆ ಕೊಟ್ಟಿ, ಇವ ಯಾರು ನೀನ್ ಯಾರು, ಇದೇನಿದು ಪ ಪದ್ಧತಿ ಅಂತ ಕೂಡಲೇ ಅವ ಹೇಳ್ದ, ಸರ್ ಮತ್ತೆ ನೀವ ಅಧಿಕಾರನ ಪತ್ರನ ಅವನಿಗೆ ಕೊಟ್ಟು ಕಳಿಸಿರಿ, ಈ ಪತ್ರ ನೋಡಿದ ಕೂಡಲೇ ನೀನ್ ಜಾಗ ಬಿಡ್ಬೇಕು ಅವನಿಗೆ ಕೊಡ್ಬೇಕಂತೇಳಿ ಕೊಟ್ಟು ಕಳಿಸಿರಿ, ಮತ್ತೆ ಆ ಪತ್ರ ಸ ನೋಡ್ಕೊಂಡು ನಾನು ಅವನಿಗೆ ಅಧಿಕಾರ ಬಿಟ್ಟು ಕೊಟ್ಟಿನಿ, ನಾನೇನ್ ಕೊಟ್ಟಿಲ್ಲ ಅಂತ ಅವ ಅಂದ. ನೋಡ್ರಿ ಬೇಕಾದ್ರೆ ಅಧಿಕಾರ ಪತ್ರ ಅಂದ ಕೂಡಲೇ ಆ ಅಧಿಕಾರ ಪತ್ರ ನೋಡ್ತಾನವ. ಅವ ಏನು ಪರಮಾತ್ಮ ಬರೆದ ಪತ್ರ ಇತ್ತಲ್ಲ, ನೂರಕ್ಕೆ ನೂರು ಹಂಗ ಇತ್ತಿದ್ ಬರೆದ ಪತ್ರ. ಅವ ಗಾಬರಿ ಆದ. ಯಾರು? ಶಿವ. ಏನೋ ಅಕ್ಷರ ನನ್ನಂಗ ಅದಾವ, ಸೈ ನನ್ನಂಗ ಐತಿ, ಏನ್ ಅದ್ಭುತ ಕೆಲಸ ಮಾಡಿಬಿಟ್ಟಿಯಲ್ಲ ಅಂತೇಳಿ ಅನ್ನುವಾಗ, ಯಾ ಅಕ್ಷರ ನಿನ್ನಂಗಿಲ್ಲ ಪಕ್ಷರ ನಿನ್ನಂಗಿಲ್ಲ, ನೀನ ಕೊಟ್ಟಿ ಆ ಪತ್ರ ಅಂದಿವ. ಈ ಯಮಂದು ಶಿವಂದು ಮಾತುಕತೆ ನಡೆದ ಟೈಮ್ನೊಳಗ ಅವು ಮೂರು ಅಲ್ಲೇ ನಿಂತಿದ್ವು. ಯಾವ್ಯಾವು ಮೂರು? ಯಾವ್ಯಾವು? ಗಿಳಿ, ಹಾವು, ಆನೆ, ಮೂರು ನಿಂತಿದ್ವಲ್ಲ. ಏ ಹುಚ್ಚುಗೊಟ್ಟಿಗಳ, ಮನುಷ್ಯ ಎಷ್ಟು ಬುದ್ಧಿವಂತದಾನ ಅಂತ ನಾವೇನು ಹೇಳಿದ್ವಲ್ಲ ನಿಮಗ, ಬರೇ ಸತ್ತವ್ರು ಬರ್ತಾರಿಲ್ಲೇ, ಜೀವಂತ ಇದ್ದವನು ಒಬ್ಬವನು ಕರೆಸ್ರಿ, ಅವನ ಬುದ್ಧಿ ಎಂತದ್ದು ಅನ್ನೋದು ನಿಮಗ್ ಗೊತ್ತಾಗತ್ತ ಅಂತ ಏನು ಹೇಳಿದ್ವಲ್ಲ, ಅವನು ಕೆಲಸ ಇದು ಅಂತಂದಾಗ ಅವ ಗಾಬರಿ ಆಗಿ ಹೋದ. ಯಮನೂ ಗಾಬರಿ ಆಗಿ ಹೋದ, ಶಿವನೂ ಗಾಬರಿ ಆಗಿ ಹೋದ. ಮನುಷ್ಯ ಎಷ್ಟು ಬುದ್ಧಿವಂತ ಆಗ್ಯಾನಂತಂದ್ರೆ ಯಮನ ಅಧಿಕಾರವನ್ನ ಕಸಗೊಳ್ಳುವಷ್ಟು, ಶಿವ ಬೆರಗಾಗುವಷ್ಟರ ಮೆಟ್ಟಿಗೆ ಬುದ್ಧಿವಂತ ಆಗ್ಯಾನ. ಆದ್ರ ಮನುಷ್ಯ ಬುದ್ಧಿವಂತ ಆಗೋದು ಸಾಕಾಗೈತಿ, ಇವತ್ತಿನ ಕಾಲಕ್ಕೂ ಹೃದಯವಂತ ಆಗೋದು ಬೇಕಾಗೈತಿ ಅಂತಕ್ಕಂಥದ್ದು ನೀವೆಲ್ಲ ತಿಳ್ಕೊಂಡಿದ್ದ ಕರೆ. ಆದ್ರೆ ನಿಜವಾದ ಆಧ್ಯಾತ್ಮ ಮಾರ್ಗದೊಳಗೆ ನೀವು ಹೋದಂಗಾಗ್ತದೆ.